ನಾಚಿಕೆ ಆಗ್ಬೇಕಣ್ರಿ, ಬಂದ್ರಿ ಒಂದ್ಸತಿ ವೆಹಿಕಲ್ ತಗೊಂಡ್ರು.
ಎಂ ಪಿ ಅವ್ರಿಗೆ ಮಕ್ಕ ಉಗಿಬೇಕಾ ಇಲ್ಲ ಯಾವನ್ಗೆ ಉಗಿಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ.
ಗಾಡಿ ಏನಪ್ಪ ಅಂದ್ರೆ ಅವ್ರ ಮೇಲೆ ಹತ್ತಿದ್ರೆ ತುಂಬ ತೊಂದರೆ ಆಗುತ್ತೆ.
ಅಲ್ಲಿ ಸಿಗಾಕೊಂಡು ಬೀಳ್ತಾ ಇದ್ರು,
ಸುಂಕದಕಟ್ಟೆಯಿಂದ ಕೊಟ್ಟಿಗೆಪಾಳ್ಯ ಹೋಗುವ ರಸ್ತೆಯಲ್ಲಿ ಇಂಟರ್ನೆಟ್ ಹಾಗೂ ಕೇಬಲ್ ವೈರ್ಗಳು ಸುಮಾರು ತಿಂಗಳಿಂದ ಕೆಳಗೆ ಬಿದ್ದಿದ್ದು, ಇದನ್ನು ಗಮನಿಸಿದ ಅಧಿಕಾರಿಗಳು. ಸುಂಕದಕಟ್ಟೆ ಲಕ್ಷ್ಮಿ ಕಾಲೇಜ್ ಮುಂದೆ ಇಂಟರ್ನೆಟ್ ವೈರ್ಗಳು ಹಾಗೂ ಕೇಬಲ್ ವೈರ್ಗಳು ಕಟ್ಟಾಗಿ ಕೆಳಗೆ ಬಿದ್ದು ಸಾರ್ವಜನಿಕರಿಗೆ ತೊಂದರೆ ಉಂಟಾಗಿದೆ. ಇದರಿಂದ ದೊಡ್ಡ ದೊಡ್ಡ ಗಾಡಿಗಳು ಹೊರಡಲು ಸಮಸ್ಯೆ ಆಗಿದ್ದು, ಇದರಿಂದ ಎಷ್ಟೋ ಜನರು ಗಾಡಿಯಿಂದ ಕೆಳಗೆ ಬಿದ್ದು ಗಾಯಗೊಂಡಿದ್ದಾರೆ. ಇದರಿಂದ ಅನೇಕ ಸಾರ್ವಜನಿಕರಿಗೆ ತೊಂದರೆಯುಂಟಾಗುತ್ತಿದ್ದು, ತಲೆ ಕೆಡಿಸಿಕೊಳ್ಳದೆ ಇರುವಂತಹ ಅಧಿಕಾರಿಗಳು ಈ ಸುದ್ದಿ ನೋಡಿದ ನಂತರವಾದರೂ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕಾಗಿದೆ.
ಬ್ರೋ, ಸನ್ನಿ ಬ್ರೋ, ವಿಡಿಯೋ ಮಾಡಿ ಬನ್ನಿ, ತಗೊಳ್ಳೋಣ ತಡ್ರಿ. ಅಂದ್ರೆ ಚಾಲಕರೇ ರೋಡ್ಗಿಳಿದು ಕೆಲಸ ಮಾಡ್ತಾವ್ರೆ ಅಂತ ತೋರಿಸ್ಬೇಕು ಅಂತ ನಾನು. ಸನ್ನಿ ಬ್ರೋ, ಸೈಡ್ ಬನ್ನಿ, ಸೈಡ್ ಬನ್ನಿ. ಅಂದ್ರೆ ನೀವುಗಳು ಮನೇಲಿ ಕುತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಿ ಮಲಗಿದ್ದೀರಾ. ಇದನ್ನೆಲ್ಲ ಕೇಳೋರು ಯಾರು? ಯಾರು ಹೇಳೋರು ಕೇಳೋರು ಇಲ್ಲ ನಿಮ್ಗೆ? ರೀ ನಾಚಿಕೆ ಆಗ್ಬೇಕಣ್ರಿ, ಬಂದ್ರಿ ಒಂದ್ಸತಿ ವೆಹಿಕಲ್ ತಗೊಂಡ್ ರೋಡ್ಗೆ. ನೈಟ್ ಹೊತ್ಗಳಾದ್ರೆ ಗಾಡಿಗಳು ಓಡಾಡಕ್ಕಾಗಲ್ಲ ಈ ರೋಡ್ಗಳಲ್ಲಿ. ಎಷ್ಟೋ ಜನ ಸಾಯ್ತಾ ಇದಾರೆ ಬಿದ್ಬಿಟ್ಟು. ಏನ್ ಮಾಡ್ತಾ ಇದ್ದೀರಾ ನೀವು?
ನನ್ನ ಹೆಸರು ಹೇಮಂತ್ ಅಂತ. ನಾನು ಇಲ್ಲೇ ಲಕ್ಷ್ಮೀ ಕಾಲೇಜಲ್ಲಿ ಓದ್ತಾ ಇರೋದು. ನೋಡಿ, ವೈರ್ಗಳೆಲ್ಲ ಹಿಂಗೆ ಬಿದ್ದಿದೆ. ನನ್ನ ಕಣ್ಮುಂದೆನೇ ಮೂರ್ನಾಲ್ಕು ಜನ ಆಕ್ಸಿಡೆಂಟ್ ಆಗಿದ್ದಾರೆ ವೈರಿಗೆ ಸಿಗಾಕೊಂಡು. ಇಲ್ಲಿ ಬಿ ಬಿ ಎಂ ಪಿ ಅವ್ರು ಯಾರೂ ಕರೆಕ್ಟಾಗಿ ಕೆಲಸ ಮಾಡ್ತಾಯಿಲ್ಲ. ಇದಕ್ಕೆ ಏನಾರ ಬಿ ಬಿ ಎಂ ಪಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕೀಗ.
ಈ ವೈರ್
ಅವ್ರು ಯಾರೂ ಕ್ರಮ ಕ್ರಮ ತಗೊತಾ ಇಲ್ಲ. ಅದೇ ವೈರೆಲ್ಲ ರೋಡಲ್ಲೇ ಬಿದ್ದಿರುತ್ತೆ. ಗಾಡಿ ಓಡಿಸೋರೆ ಎತ್ತಾಕ್ಬೇಕು ಸೈಡ್ಗೆ, ಇಲ್ಲ ಅವ್ರು ಬಂದು ಯಾರೂ ಚೆಕ್ ಮಾಡಲ್ಲ. ಅವ್ರು ಬೇಕಾಬಿಟ್ಟಿ ಬಂದು ಹೋಗ್ತಾರೆ. ಬಂದರೂ ನೋಡ್ಬಿಟ್ಟು ಸುಮ್ಮನಾಗ್ತಾರೆ, ಏನೂ ಮಾಡಲ್ಲ.
ಅಲ್ಲಿ ಸಿಗಾಕೊಂಡು ಬೀಳ್ತಾ ಇದ್ರು. ನಮ್ಮ ಗಾಡಿ ದೊಡ್ಡ ಗಾಡಿ ಆಗಿರೋದಕ್ಕೆ ಹೆಂಗೋ ಅದು ಕಟ್ಟಾಗಿ ಬಂತು. ರೋಡಲ್ಲಿ ಈ ಥರ ಹೋಗ್ತಾ ಬರ್ತಾ ಇರೋರಿಗೆಲ್ಲ ಎಷ್ಟು ಹಿಂಸೆ ಆಗುತ್ತೆ ಹೇಳಿ? ಈ ಗಾಡಿಗೆ ಒಂದು ಪ್ಯಾಚಸ್ ಆದ್ರೂ ಯಾರು ಕೊಡ್ತಾರೆ ಹೇಳಿ? ನಾವು ಬ ಲೋನ್ ಕಟ್ಟಿ ಇದು ಮಾಡಿ ಗಾಡಿ ತಗೊಂಡಿರ್ತೀವಿ. ಈಗ ಅಲ್ಲೆಲ್ಲ ಸಿಗಾಕೊಂಡು ಬೇರೆ ಯಾರಿಗಾರು ಟೂ ವೀಲರ್ ಕತ್ತಿಗಿತ್ತಿಗೆ ಸಿಗಾಕೊಂಡ್ರೆ ಪ್ರಾಣನೇ ಹೋಗೋ ಚಾನ್ಸಸ್ ಇರುತ್ತೆ ಅಲ್ವರ? ಇವೆಲ್ಲ ಒಂಚೂರು ನೋಡಿ ಮಾಡಬೇಕು. ಅದು ಯಾರಿಗೆ ಹೇಳೋದು ಏನು ಮಾಡೋದು ನಮಗಂತೂ ಗೊತ್ತಿಲ್ಲ.
ಏನು ನೋಡಿ ಸರ್, ನೀವೇ ಎಲ್ಲಿ ಮಾಡಿಸ್ಬೇಕಷ್ಟೆ ಸರ್.
ಸರ್. ಇದು
ಯಾವಾಗಿಂದ ಅಂತಲ್ಲ, ಇದು ಪ್ರತಿದಿನ ಹಿಂಗೇನೆ ಬೀಳ್ತಾ ಇರುತ್ತೆ ನೋಡಿ.
ಹಾಂ,
ಅಲ್ಲಿ ಅಲ್ಲಿ ನೋಡಿ, ಸೈಡಿಗೆ ಹಾಕೋದು, ಎಳೆಯೋದು ಈಗ ಕಟ್ಟಾಯ್ತಾ ಸೈಡಿಗೆ ಹಾಕೋದು ಅಷ್ಟೇ. ಇದನ್ನ ಯಾರು ಬಂದು ಎತ್ತೋದಾಗ್ಲಿ ಕ್ಲೀನ್ ಮಾಡೋದಾಗ್ಲಿ ಯಾರು ಏನು ಮಾಡ್ತಾ ಇಲ್ಲ, ಯಾವನೂ ಮಾಡ್ತಾ ಇಲ್ಲ ಸರ್.
ಅವತ್ತಿನ ಯಾರು ಎತ್ತೇ ಇಲ್ಲ. ಹಾಂ,
ಅದು ಅದು ಬಿ ಬಿ ಎಂ ಪಿ ಅವ್ರಿಗೆ ಮಕ್ಕಳಿಗೆ ಬೇಕಾ ಇಲ್ಲ ಯಾವನ್ಗೆ ಹೋಗಿಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಅದು ಯಾವನೋ ಬರ್ತಾನೆ, ಎಳಿತಾನೆ, ಹೋಯ್ತಾನೆ. ಅಲ್ಲಿ ಕೆಳಗಡೆ ಬಿದ್ದು ಪ್ರಾಣ ಹೋದ್ರೆ ಯಾರು ಯಾರು ಬರ್ತಾರೆ? ನಮ್ದೇನೋ ಬಿಡಿ, ಗಾಡಿ ಕ್ರಾಚಸ್ ಆಗುತ್ತೆ, ಇಲ್ಲ ಒಂದು ಮೆಟಲ್ ಹಾಳಾಗುತ್ತೆ, ಏನೋ ಒಂದು ದುಡ್ಡು ಕೊಡ್ಬೋದು, ಬರುತ್ತೆ. ಪ್ರಾಣ ಹೋದ್ರೆ ಯಾರು ಬರ್ತಾರೆ ಹೇಳಿ? ಈಗ ನೀವೇ ನೋಡ್ತೀರ, ಅಲ್ಲಿ ಗಾಡಿ ಸೈಡಿಗೆ ಹಾಕೋಷ್ಟ್ರಲ್ಲಿ ಅವ್ನು ಯಾರೋ ಟೂ ವೀಲರ್ ಸಿಗಾಕೊಂಡ ಬೀಳ್ತಿದ್ದ, ಪಾಪ ಬೀಳಲಿಲ್ಲ, ಬಚಾವಾದ, ಅವ್ನ ಟೈಮ್ ಚೆನ್ನಾಗಿತ್ತು. ಈ ಥರ ಆದ್ರೆ ಏನಾಗ್ಬೇಕು ಹೇಳಿ?
ಅವಾಯ್ಡ್ ಮಾಡ್ಬೋದು. ಜಸ್ಟ್ ಒಂದು ಹದಿನೈದು ದಿನ ಹಿಂದೆ ಕಂಟಿನ್ಯೂ ಸುಮಾರು ಒಂದು ಆಯಿಲ್ ಯಾವುದೋ ಆಯಿಲ್ ಚೆಲ್ಲಿತ್ತು ಇಲ್ಲಿ, ಸುಮಾರು ಒಂದು ಏಳೆಂಟು ಗಾಡಿ ಬಿದ್ದಿದೆ ಇಲ್ಲಿ. ಹಿಂದೆಗಡೆ ಬಿದ್ದರೂ ಏನಾದ್ರು ದೊಡ್ಡ ಗಾಡಿ ಏನೋ ಬಂದರೆ ಅವ್ರ ಮೇಲೆ ಹತ್ತಿದ್ರೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ಇಲ್ಲಿ ಸ್ಲೋ ಬರೋ ಥರ ಗಾಡಿ ಮಾಡಬೇಕಾಗುತ್ತೆ. ಹಂಪ್ಸ್ ಹಾಕಿದ್ರೆ ತುಂಬ ಒಳ್ಳೆಯದು, ಯಾಕಂದರೆ ಹಂಪ್ಸ್ ಇದ್ರೆ ಗಾಡಿಗಳು ಬರೋದು ಸ್ಲೋ ಆಗುತ್ತೆ. ಅದೊಂದು ಸರ್ಕಾರ ನಮಗೆ ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ ಅಷ್ಟೆ.
ಓಕೆ ಸರ್. ಇಲ್ಲಿ ಕೇಬಲ್ ಎಲ್ಲ ಕಟ್ಟಾಗಿದಾವಲ್ಲ ಸರ್, ಕಟ್ಟಾಗಿ ಬಿದ್ದಿದಾವಲ್ಲ, ಮತ್ತೆ ಮೇನ್ ರೋಡಲ್ಲೆಲ್ಲ ಬಿದ್ದಿದೆ ವೈರು ಕಟ್ಟಾಗ್ಬಿಟ್ಟು ಅದರಿಂದ
ಹಾಂ, ಇದು ವೈರಿಂದನೂ ಪ್ರಾಬ್ಲಮ್ ಆಗಿದೆ. ಏನಂದರೆ ಗಾಡಿಗೆ ಏನಾದರೂ ಸಿಕ್ಕಾಕೊಂಡ್ರೆ ಅದು ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಅದೆಲ್ಲ.
ಸರ್, ಅಧಿಕಾರಿಗಳಿಗೆ ನಿಮ್ಮದೇ ಶೈಲಿಯಲ್ಲಿ ಹೇಳ್ಬೇಕು ಅಂದ್ರೆ ಯಾವ ಥರ ಉಗಿತೀರಾ ಅವ್ರಿಗೆ?
ಅಧಿಕಾರಿ ಇದು ಯಾರೂ ನೋಡ್ತಾ ಇಲ್ಲ ಸರ್, ಬಂದು ಬಂದು ಸುಮ್ಮನೆ ಹೋಗ್ತಾ ಇದ್ದಾರೆ, ಯಾರೂ ನೋಡ್ತಾ ಇಲ್ಲ ಇದನ್ನ.
ಹಾಂ,
ಅದೊಂದು ನೋಡಿ ಮಾಡ್ಕೊಡಿ.
ಬಂದಿದಾರೆ ಯಾರಾದ್ರೂ ನೋಡೋಕೆ?
ಬಂದಿರೋ ಅಂತ ನಾವು ನೋಡಿಲ್ಲ, ಬಂದಿಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. Okay sir, thank you.
Okay, thank you.